ನಮ್ಮ ಬಾಲ್ಯದಲ್ಲಿ ಖರ್ಜೂರ ನಮ್ಮ ಜೀವನದಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸ್ತಾ ಇತ್ತು. ಅರಬ್ಬರು ಬಹಳ ದೂರ ದೂರದವರೆಗೆ ಒಂಟೆಗಳ ಮೂಲಕ ಸಾಗಣೆ ಮಾಡುವಾಗ ಸರಕುಗಳನ್ನು ನೂರಾರು ಕಿಲೋಮೀಟರ್ ದೂರದ ಕ್ಯಾರವಾನ್ಗಳವು. ಆ ಕ್ಯಾರವಾನ್ಗಳಲ್ಲಿ ಹೋಗುವಾಗ ಬಹುಶಃ ಅವ್ರಿಗೆ ಕೊಳೆಯದ ಅಥವಾ ಬಹಳ ಕಾಲ ಇಟ್ಕೊಂಡು ತಿನ್ಬೋದಾದ ಈ ಹಣ್ಣು ಖರ್ಜೂರ ಅವರಿಗೆ ನೆರವಾಗ್ತಾ ಇತ್ತು ಅಂತ ಕಾಣ್ತದೆ. ನಾವು ನೋಡೋದು ಭಾರತದಲ್ಲಿ ಒಂದು ಎರಡು ಮಾದರಿಯ ಖರ್ಜೂರ. ಅಲ್ಲಿ ಅರಬಸ್ತಾನದಲ್ಲಿ, ಇರಾನಲ್ಲಿ, ಇರಾಕಲ್ಲಿ ಒಂದು 10-15 ಬಗೆಯ ಖರ್ಜೂರಗಳಿವೆ. ಈ ಮರುಭೂಮಿ ದೇಶಗಳಲ್ಲಿ ಎಲ್ಲೆಲ್ಲಿ ಓಯಸಿಸ್ ಇರುತ್ತೋ ಅಲ್ಲಿ ಖರ್ಜೂರದ ತೋಟಗಳು ತುಂಬ ದೊಡ್ಡ ಪ್ರಮಾಣದಲ್ಲಿ ಇರೋದನ್ನು ನಾವು ನೋಡಿದ್ವಿ. ನಮ್ಮಲ್ಲಿ ಮಕ್ಕಳು ಹುಟ್ಟಿದರೆ ಒಂದು ಖರ್ಜೂರನ ತೇದ್ಬಿಟ್ಟು ಅದರ ರಸವನ್ನು ಮಗುವಿಗೆ ಮೊದಲ ಈ ಲೋಕದ ರುಚಿ ಯಾವುದು ಅಂದರೆ ಖರ್ಜೂರ ಅಂತ, ತಾಯಿ ಹಾಲಿಗಿಂತ ಮೊದಲೇ ಖರ್ಜೂರದ ಆ ರಸವನ್ನು ಕೊಡೋರು. ಇವತ್ತು ಅರೇಬಿಯಾದ ಖರ್ಜೂರದ ಮರಗಳ ನೆನಪುಗಳನ್ನು ಹಂಚ್ಕೊಳ್ಳೋಕ್ಕೆ ಬಯಸ್ತೀನಿ. ನಮ್ಮ ಬಾಲ್ಯದಲ್ಲಿ ಖರ್ಜೂರ ನಮ್ಮ ಜೀವನದಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸ್ತಾ ಇತ್ತು. ಯಾರಾದರೂ ಹಜ್ ಯಾತ್ರೆಗೆ ಹೋಗಿ ಬಂದವರು ವಾಪಸ್ ಬಂದರೆ ಊರು ತುಂಬ ಆ ಮೆಕ್ಕಾದಿಂದ ತಂದ ಒಂದು ಜಮ್ಜಮ್ ಅಂತ ಒಂದು ನೀರನ್ನು ಹಂಚುತ್ತಾ ಇದ್ದರು. ಅದ್ರ ಜೊತೆಗೆ ಒಂದು ಖರ್ಜೂರನ ಕೊಡ್ತಾಯಿದ್ರು. ನಮ್ಮಲ್ಲಿ ಮಕ್ಕಳು ಹುಟ್ಟಿದರೆ ಒಂದು ಖರ್ಜೂರನ ತೇದ್ಬಿಟ್ಟು ಅದರ ರಸವನ್ನು ಮಗುವಿಗೆ ಮೊದಲ ಈ ಲೋಕದ ರುಚಿ ಯಾವುದು ಅಂದರೆ ಖರ್ಜೂರ ಅಂತ, ತಾಯಿ ಹಾಲಿಗಿಂತ ಮೊದಲೇ ಖರ್ಜೂರದ ಆ ರಸವನ್ನು ಕೊಡೋರು. ಮತ್ತು ನಮ್ಮ ಕಡೆ ಜಾತ್ರೆಗಳಲ್ಲೆಲ್ಲ ತೇರಿಗೆ ಉತ್ತುತ್ತಿಯನ್ನು ಒಗೆಯುವಂತಹ ಒಂದು ಸಂಪ್ರದಾಯ ಇತ್ತು. ಮತ್ತು ಮುಸಲ್ಮಾನರ ಮದುವೆಯಲ್ಲಿ ಕೂಡ ನಿಕಾ ಆದಮೇಲೆ ಆ ಮದುಮಗನ ಮುಂದೆ ಒಂದು ತಟ್ಟೆಗಳಲ್ಲಿ ಕಲ್ಸಕ್ಕರೆ, ಬದಾಮಿ ಮತ್ತು ಖರ್ಜೂರ ಇಟ್ಟಿರ್ತಿದ್ರು. ಅದನ್ನು ಹಂಚ್ತಾಯಿದ್ರು ಅಥವಾ ಆ ಸಭೆ ಮೇಲೆ ಎರಚುತ್ತಾ ಇದ್ರು. ನಾವೆಲ್ಲ ಅದನ್ನು ಕ್ಯಾಚ್ ಹಿಡಿತಾ ಇದ್ವಿ. ಮತ್ತು ನಮ್ಮ ಊರ ತರೀಕೆರೆ ಸಂತೆನಲ್ಲಿ ಒಂದು ಈಚಲು ಚಾಪೆ ಥರ ಆ ಖರ್ಜೂರದ ಎಲೆ ಚಾಪೆನಲ್ಲಿ ಬೆಂಟ್ ಖಜೂರ್ ಅಂತ ಬರೋದು. ಅದೊಂದು ಸ್ವಲ್ಪ ಅಂಟಂಟಾಗಿರೋದು, ಬೆಲ್ಲದ ಥರ ಇರೋದು. ಅದನ್ನು ನಾವು ತಂದು ತಿಂತಾಯಿದ್ವಿ. ಸೊ ಹೀಗೆ ಅದರಲ್ಲೂ ರಂಜಾನ್ ಉಪವಾಸದ ಹೊತ್ತಲ್ಲಿ ಉಪವಾಸನ ಮುರಿಯೋ ಹೊತ್ತಲ್ಲಿ ಬೇಕಾದಷ್ಟು ಆಹಾರದ ಸಾಮಗ್ರಿಗಳಿದ್ದರೂ ಕೂಡ ಮೊದಲು ಖರ್ಜೂರನ ಸೇವಿಸಬೇಕು ಅಂತ ಹೇಳಿ ಅಮ್ಮ ಹೇಳ್ತಾ ಇದ್ಲು. ಒಂದು ಖರ್ಜೂರ, ಗಟ್ಟಿಯಾದ ಖರ್ಜೂರ ಅದು, ಅದನ್ನು ಸೇವಿಸ್ತಾ ಇದ್ವಿ. ಹೀಗೆ ಬಾಲ್ಯದಲ್ಲಿ ನಮ್ಮ ಊರಿನ ಸಂಸ್ಕೃತಿಯ ಭಾಗವಾಗಿ, ಒಂದು ಸಮುದಾಯ ಸಂಸ್ಕೃತಿಯ ಭಾಗವಾಗಿ ಖರ್ಜೂರ ಬೇರ್ಬಿಟ್ಟಿತ್ತು. ಆದರೆ ನಿಜವಾಗ್ಲೂ ನಾವ್ಯಾರೂ ಖರ್ಜೂರದ ಮರ ನೋಡೇ ಇರಲಿಲ್ಲ. ಮತ್ತು ಖರ್ಜೂರದ ಜಾತಿಗೆ ಸೇರಿದ, ಈಚಲು ಜಾತಿಗೆ ಸೇರಿದ ಮರ, ಈಚಲು ಮರ ನಮ್ಮ ಸೀಮಿನಲ್ಲಿ ಬೇಕಾದಷ್ಟು ಇರ್ತಾಯಿತ್ತು. ಅದು ಖರ್ಜೂರದ ತಮ್ಮನೋ ತಂಗಿನೋ ಅಂತ ಕರಿಬಹುದು. ಆ ಈಚಲದ ಹಣ್ಣುಗಳನ್ನು ಶಾಲೆ ಮುಂದೆ ಮುದುಕಿಯರು ಮಾರ್ತಾಯಿದ್ರು. ಅದನ್ನು ನಾವು ಸವಿತಾ ಇದ್ವಿ. ಸೊ ನನ್ನ ಜೀವನದಲ್ಲಿ ಈ ಖರ್ಜೂರದ ಮರಗಳನ್ನು ನೋಡಬೇಕು, ಆ ಖರ್ಜೂರದ ತೋಟಗಳು ನೋಡಬೇಕು ಅಂತ ತುಂಬ ಆಸೆ ಇತ್ತು. ಆ ಆಸೆ ಈಡೇರಿದ್ದು ನಾನು Saudi ಅರೇಬಿಯಾಕ್ಕೆ, ಜೋರ್ಡಾನ್ಗೆ, ಪ್ಯಾಲೆಸ್ತೈನ್ಗೆ, ಇರಾನ್ ಮತ್ತು ಇರಾಕ್ಗೆ ನಾನು ಬಾನು ಹೋದಾಗ ಆ ಖರ್ಜೂರದ ತೋಟಗಳನ್ನು ನೋಡೋ ಒಂದು ಅವಕಾಶ ನಮಗೆ ಸಿಕ್ತು. ಆ ತೋಟಗಳನ್ನು, ಖರ್ಜೂರ ಮಾರಾಟ ಮಾಡೋ ಅಂಗಡಿಗಳನ್ನು, ಖರ್ಜೂರ ಬಳಕೆ ಮಾಡ್ತಿರೋ ಅರಬ್ಬರ ಸಂಸ್ಕೃತಿಯನ್ನು ನೋಡುವಾಗ ಇಡೀ ಆ ಖರ್ಜೂರದ ಹಣ್ಣು ಮತ್ತು ಆ ಖರ್ಜೂರದ ಮರ ಅವರ ಸಂಸ್ಕೃತಿಯ ಆಳವಾದ ಒಳಗಡೆ ಬೇರ್ಬಿಟ್ಟಿದೆ ಮತ್ತು ಅವರ ಸಂಸ್ಕೃತಿಯ ಒಂದು ಭಾಗವಾಗಿ ಅದು ರೂಪುಗೊಂಡಿದೆ ಅಂತ ನಮಗೆ ಅನ್ನಿಸ್ತಾ ಇತ್ತು. ಯಾಕಂದರೆ ಪ್ಯಾಲೆಸ್ಟೈನಲ್ಲಿ ಬೇಕಾದಷ್ಟು ಶಿಲ್ಪಗಳಲ್ಲಿ ಖರ್ಜೂರದ ಮರಗಳು ಇರುವಂಥ ಶಿಲ್ಪಗಳನ್ನು ನಾವು ನೋಡ್ತಾ ಇದ್ವಿ, ದ್ರಾಕ್ಷಿ ಮತ್ತು ಖರ್ಜೂರ. ಮತ್ತು ಬಹುಶಃ ಅರಬ್ಬರು ಬಹಳ ದೂರ ದೂರದವರೆಗೆ ಒಂಟೆಗಳ ಮೂಲಕ ಸಾಗಣೆ ಮಾಡುವಾಗ ಸರಕುಗಳನ್ನು ಬಹಳ ನೂರಾರು ಕಿಲೋಮೀಟರ್ ದೂರದ ಕ್ಯಾರವಾನ್ಗಳವು. ಆ ಕ್ಯಾರವಾನ್ಗಳಲ್ಲಿ ಹೋಗುವಾಗ ಬಹುಶಃ ಅವ್ರಿಗೆ ಕೊಳೆಯದ ಅಥವಾ ಬಹಳ ಕಾಲ ಇಟ್ಕೊಂಡು ತಿನ್ಬೋದಾದ ಈ ಹಣ್ಣು ಖರ್ಜೂರ ಅವರಿಗೆ ನೆರವಾಗ್ತಾ ಇತ್ತು ಅಂತ ಕಾಣ್ತದೆ. ಮತ್ತು Saudi ಅರೇಬಿಯಾದ ರಾಜಚಿಹ್ನೆಯಲ್ಲಿ ಕೂಡ ಒಂದು ಖರ್ಜೂರದ ಮರ ಇರೋದನ್ನು ನಾವು ನೋಡಬಹುದು. ಸೊ ಹೀಗೆ ಅವರ ಜೀವನದಲ್ಲಿ ಕೂಡ ಖರ್ಜೂರ ಬಹಳ ಆಳವಾಗಿ ಅದು ನುಸುಳ್ಕೊಂಡು ಹೋಗಿದೆ. ಯಾವುದೇ ಅರಬ್ಬರ ಮನೆಗೆ ಹೋದರೆ ಮೊದಲು ಒಂದು ಲೋಟ ನೀರನ್ನು ಮತ್ತು ಒಂದು ಖರ್ಜೂರದ ತಟ್ಟೆಯನ್ನು ಮುಂದೆ ಇಡ್ತಾರೆ. ಅಲ್ಲಿನ ಮಸೀದಿಗಳಲ್ಲಿ ಕೂಡ ಯಾವಾಗ ಊಟ ಮಾಡಿರ್ತಾರೋ ನಮಾಜಿಗಳು ಅಥವಾ ಎಷ್ಟೊತ್ತಿಗೆ ಮನೆಗೆ ಹೋಗ್ತಾರೋ, ಹೀಗಾಗಿ ಇರಲಿ ಅಂಥೇಳಿ ಮಸೀದಿಗಳಲ್ಲಿ ಕೂಡ ಒಂದು ದೊಡ್ಡ ತಟ್ಟೆಯಲ್ಲಿ ಖರ್ಜೂರಗಳನ್ನು ಇಟ್ಟಿರ್ತಾರೆ. ಅದರಲ್ಲಿ ಒಂದು ಖರ್ಜೂರ ಆರಿಸ್ಕೊಂಡು ತಿಂದು ನೀರು ಕುಡಿದು ಮಸೀದಿ ಒಳಗಡೆ ಹೋಗುವ ಒಂದು ಪದ್ಧತಿಯನ್ನು ಕೂಡ ನಾನು ನೋಡಿದೆ. ಮತ್ತು ಶುಕ್ರವಾರದ ಪ್ರಾರ್ಥನೆಯ ನಂತರ ಮಸೀದಿಗಳ ಅಂಗಳದಲ್ಲಿ ಆ ಭಾಗದ ರೈತರು ತಾವು ಬೆಳೆದ ಖರ್ಜೂರಗಳನ್ನು ತಂದು ಮಾರಾಟ ಮಾಡೋದನ್ನು ನಾನು ನೋಡಿದೆ. ಅದರಲ್ಲೂ ನೀವು 10-15 ಬಗೆಯ ಖರ್ಜೂರ ಅಂದರೆ ನಾವು ನೋಡೋದು ಭಾರತದಲ್ಲಿ ಒಂದು ಎರಡು ಮಾದರಿಯ ಖರ್ಜೂರ. ಅಲ್ಲಿ ಅರಬಸ್ತಾನದಲ್ಲಿ, ಇರಾನಲ್ಲಿ, ಇರಾಕಲ್ಲಿ ಒಂದು 10-15 ಬಗೆಯ ಖರ್ಜೂರಗಳಿವೆ. ಅಜ್ವಾ ಅಂತ ಒಂದು ಖರ್ಜೂರ, ಅದು ಕಪ್ಪಗೆ ಮತ್ತು ಗಿಡ್ಡಕ್ಕಿರುತ್ತೆ. ಅದು ಮದೀನಾದಲ್ಲೇ ಬೆಳೆಯೋ ಒಂದು ವಿಶೇಷವಾದ ತಳಿ ಅದು. ಪೈಗಂಬರರಿಗೆ ಬಹಳ ಇಷ್ಟವಾಗಿತ್ತು ಅಂತ ಹೇಳಿ ಜನ ನಂಬ್ತಾರೆ. ಪೈಗಂಬರರು ರೋಗಿಗಳಿಗೆ ಆ ಖರ್ಜೂರವನ್ನು ಆಹಾರ ಒಂದು ಪಥ್ಯವಾಗಿ ವಿಧಿಸ್ತಾ ಇದ್ರು. ಕುರಾನಲ್ಲಿ ಕೂಡ ಖರ್ಜೂರದ ಉಲ್ಲೇಖಗಳು ಬರುತ್ತೆ. ಆ ದೇಶಗಳಲ್ಲಿ Iran, Iraq, Jordan, Palestine, Arab ದೇಶಗಳಲ್ಲಿ ಖರ್ಜೂರದ ಮರ ಸಾಲು ಮರಗಳಾಗಿ ರಸ್ತೆಯ ನಡುವೆ ಅಥವಾ ಎರಡು ರಸ್ತೆಗಳ ನಡುವೆ ಅಥವಾ ಕಚೇರಿ ಆವರಣದಲ್ಲಿ, ಮಸೀದಿ ಆವರಣದಲ್ಲಿ ಎಲ್ಲ ಕಡೆ ಬೆಳೆಸಿರೋದನ್ನು ನಾವು ನೋಡಬಹುದು. ಬಹುಶಃ ಆ ಮರಕ್ಕೆ ಆ ಮರುಭೂಮಿಯಲ್ಲಿ ಮಳೆಯೇ ಬೀಳದ ಪ್ರದೇಶದಲ್ಲಿ ಅತ್ಯಂತ ಆಳವಾಗಿ ಬೇರನ್ನು ಬಿಟ್ಟು ನೆಲದೊಳಗಿರೋ ನೀರನ್ನು ಹೀರಿ ಬದುಕುವ ಯಾವುದೋ ಒಂದು ಶಕ್ತಿ ಇರಬಹುದು. ಆದರೆ ಮುಖ್ಯವಾಗಿ ಈ ಮರುಭೂಮಿ ದೇಶಗಳಲ್ಲಿ ಎಲ್ಲೆಲ್ಲಿ ಓಯಸಿಸ್ ಇರುತ್ತೋ ಅಲ್ಲಿ ಖರ್ಜೂರದ ತೋಟಗಳು ತುಂಬ ದೊಡ್ಡ ಪ್ರಮಾಣದಲ್ಲಿ ಇರೋದನ್ನು ನಾವು ನೋಡಿದ್ವಿ. ಆ ಖರ್ಜೂರದ ಬರೀ ಹಣ್ಣಲ್ಲ, ಅದರ ಗರಿ, ಅದರ ಕಾಂಡ ಎಲ್ಲವೂ ಕೂಡ ಅರಬ್ ದೇಶದಲ್ಲಿ ಬಳಕೆ ಆಗ್ತಾ ಇರೋದನ್ನು ನಾವು ನೋಡ್ಬೋದು. ಉದಾಹರಣೆಗೆ ಅಲ್ಲಿ ಸೆಕೆಗೆ ಜನ ಬೀಸಣಿಕೆ ಮಾಡ್ಕೊಳ್ಳೋದು ಈ ಖರ್ಜೂರದ ಎಲೆಗಳಿಂದ. ಮತ್ತು ಮಾರುಕಟ್ಟೆಯಲ್ಲಿ, ಅಂಗಡಿಗಳಲ್ಲಿ ಖರ್ಜೂರದ ಆ ಗರ್ಭಭಾಗ ಏನಿದೆ, ಆ ಗರಿ ಕಿತ್ತರೆ ಆ ಗೊಂಚಲು ಬಿಡೋ ಭಾಗ ಏನಿದೆ ಅದು ಈಚಲಿನಲ್ಲಿ ಕೂಡ, ಈಚಲು ಮರದಲ್ಲೂ ಕೂಡ ಆ ಗರ್ಭಭಾಗವನ್ನು ತಿನ್ನೋ ಒಂದು ಅಭ್ಯಾಸ ಇದೆ ನಮ್ಮ ಕಡೆ. ಆ ಗರ್ಭಭಾಗವನ್ನು ಬೆಳ್ಳಗೆ ಗಿಣ್ಣ ಇದ್ದಂಗೆ ಇರುತ್ತೆ, ಅದನ್ನು ಅಂಗಡಿಗಳಲ್ಲಿ ಮಾರಾಟ ಮಾಡೋದನ್ನು ಕೂಡ ನಾವು ನೋಡಿದ್ವಿ. ಮತ್ತು ಅಲ್ಲಿನ ಸಾಂಪ್ರದಾಯಿಕ ಹಳ್ಳಿಗಳಲ್ಲಿ ಮಣ್ಣಿನ ಮನೆಗಳಿವೆ. ಆ ಮಣ್ಣಿನ ಮನೆಗಳಿಗೆ ಖರ್ಜೂರದ ಮರವೇ ಪೀಸು ಅಥವಾ ರಿಕಾಪು, ಅಡ್ಡ ತೊಲೆ ಆಗಿ ಕೆಲಸ ಮಾಡೋದನ್ನು ನೋಡಿದ್ವಿ. ನಮ್ಮ ತಿಪಟೂರು ಭಾಗದಲ್ಲಿ ತೆಂಗಿನ ಮರಕ್ಕೆ ಕಲ್ಪವೃಕ್ಷ ಅಂತ ಕರೀತಾರೆ. ಯಾಕೆ ಅಂತಂದರೆ ಅದರ ನಾರು, ಅದರ ಸಿಪ್ಪೆ, ಅದರ ಚಿಪ್ಪು, ಅದರ ತೆಂಗಿನಕಾಯಿ, ಅದರ ಎಳೆನೀರು, ಅದರ ಕಾಂಡ, ಅದರ ಹೆಡೆಮೊಟ್ಟೆ, ಅದರ ಗರಿ, ಗರಿಯಲ್ಲಿರೋ ಕಡ್ಡಿ ಕಸಬರಿಕೆಗೆ ಎಲ್ಲವೂ ಬಳಕೆಗೆ ಬರುತ್ತೆ. ನಿಜವಾಗಲೂ ಪ್ರತಿ ಸಂಸ್ಕೃತಿಯು ಯಾವುದಾದ್ರೂ ಕೆಲವು ವೃಕ್ಷಗಳನ್ನು ತನ್ನ ಕಲ್ಪವೃಕ್ಷ ಅಂತ ಭಾವಿಸಿರುತ್ತೆ ಅಂತ ಕಾಣುತ್ತೆ. ಜಗತ್ತಲ್ಲಿ ಹಾಗೆ ಆಯಾ ಪ್ರದೇಶಗಳಿಗೆ ತುಂಬ ಉಪಯುಕ್ತವಾದ ಮರವನ್ನು ಹಂಗೆ ಪವಿತ್ರೀಕರಿಸ್ಬಿಟ್ಟಿರ್ತಾರೆ. ನನಗನ್ನಿಸ್ತು ಈ ಮರುಭೂಮಿ ದೇಶಗಳಲ್ಲಿ ಒಂದು ಈ ಈಚಲು ಜಾತಿಗೆ ಸೇರಿದ ಖರ್ಜೂರ ಇದೆಯಲ್ಲ, ಆ ಮರ, ಅದರ ಎಲ್ಲ ಬಿಡಿ ಭಾಗಗಳೆಲ್ಲವೂ ಅವರಿಗೆ ಬಳಕೆ ಆಗ್ತಾ ಅದೊಂದು ಬಹಳ ಪವಿತ್ರೀಕರಣಗೊಂಡಿವೆ ಅಂಥೇಳಿ ನನಗೆ ಅನ್ನಿಸ್ತು. ನಾನು ಹೇಳ್ತಾ ಇದ್ದೆ, ಖರ್ಜೂರಗಳಲ್ಲಿ ಅನೇಕ ಬಗೆಯ ಖರ್ಜೂರಗಳಿವೆ ಅಂತ. ಬೇರೆ ಬೇರೆ ಪ್ರದೇಶಗಳು ಬೇರೆ ಬೇರೆ ಬಗೆಯ ಖರ್ಜೂರವನ್ನು ಬೆಳೆಯೋದಕ್ಕೆ ಖ್ಯಾತಿಯನ್ನು ಪಡೆದಿವೆ. ಉದಾಹರಣೆಗೆ Saudi ಅರೇಬಿಯಾದಲ್ಲಿ ಅಜ್ವಾ ಖರ್ಜೂರವನ್ನು, ಆ ಕಪ್ಪು ದ್ರಾಕ್ಷಿ ಹಾಗೆ ಇರುವ ಖರ್ಜೂರವನ್ನು ಬೆಳೆಯೋದಕ್ಕೆ ಮದೀನಾ ಹೆಚ್ಚು ಪ್ರಖ್ಯಾತಿಯಾಗಿದೆ. ಖಸೀಮ್ ಅಂತ ಒಂದು ನಗರ ಇದೆ, ರಿಯಾದಿಂದ ಒಂದು 500 ಕಿಲೋಮೀಟರ್ ದೂರದಲ್ಲಿ ಜೋರ್ಡಾನ್ ದೇಶದ ಕಡೆ. ಅಲ್ಲಿ ಬಹಳ ಅಪರೂಪದ ಬೇರೆ ಬೇರೆ ಬಗೆಯ ಖರ್ಜೂರಗಳನ್ನು ಬೆಳೆಯೋದನ್ನು ನಾವು ನೋಡಿದ್ವಿ. ಪ್ಯಾಲೆಸ್ಟೈನ್ನಲ್ಲಿ ಜೆರಿಕೋ ಅಂತ ಒಂದು ಅತ್ಯಂತ ಜಗತ್ತಿನ ಪ್ರಾಚೀನ ನಗರ ಅಂತ ಜೆರಿಕೋಗೆ ಇರೋ ಹೆಸರು. ಅದು ಜೋರ್ದಾನ್ ನದಿಯ ದಡದಲ್ಲಿದೆ. ಜಗತ್ತಿನ ಪ್ರಾಚೀನ ನಗರ ಅದು. ಕ್ರಿಸ್ತ ಪೂರ್ವ 9-10ನೇ ಶತಮಾನಗಳ ಚರಿತ್ರೆ ಇದೆ. ಅಲ್ಲಿನ ಖರ್ಜೂರ ಬಹಳ ಸಿಹಿ, ಬಹಳ ದೊಡ್ಡದು, ಬಹಳ ರುಚಿಕರವಾದ್ದು. ಅಲ್ಲಿ ಪ್ರವಾಸಿಗರಿಗೆ ಉಚಿತವಾಗಿಯೇ ರುಚಿ ನೋಡೋದಕ್ಕೆ ಖರ್ಜೂರ ಕೊಡ್ತಾರೆ. ನೀವು ಖರ್ಜೂರದ ಅಂಗಡಿಗಳಿಗೆ ಹೋದರೆ ಉಚಿತವಾಗಿ ಖರ್ಜೂರವನ್ನು ಎಷ್ಟು ಬೇಕಾದಷ್ಟು ತಿನ್ಬೋದು. ನಾವೊಂದು ಸಲ ರಿಯಾದ್ನಲ್ಲಿರುವ ಒಂದು ಖರ್ಜೂರದ ಮಳಿಗೆಗಳಿಗೆ ಮಾರುಕಟ್ಟೆಗೆ ಹೋಗಿದ್ವಿ. ಕಿಲೋಮೀಟ್ರ್ ಗಟ್ಟಲೆ ಉದ್ದ ಇರುವ ಒಂದು ಮಾರುಕಟ್ಟೆ ಅಂಗಡಿಗಳವು. ಪ್ರತಿ ಅಂಗಡಿನಲ್ಲಿ ಕೂಡ ಬೇರೆ ಬೇರೆ ತಳಿಯ ಖರ್ಜೂರಗಳ ಪೆಟ್ಟಿಗೆಗಳನ್ನು ತುಂಬಿಸಿಟ್ಟಿರ್ತಾರೆ ಮತ್ತು ತಿನ್ನೋದಕ್ಕೆ ಅವುಗಳನ್ನು ಉಚಿತವಾಗಿ ಬಂದವರಿಗೆ ಕೊಡ್ತಾರೆ. ನಾವು ಒಂದು ದೊಡ್ಡ ಪೆಟ್ಟಿಗೆಯನ್ನು ತಗೊಂಬಂದ್ವಿ. ಅದರಲ್ಲೂ ಸುಕ್ರಿ ಅಂತ ಒಂದು ಖರ್ಜೂರ ಇದೆ, ಗಿಡ್ಡಕ್ಕಿರುತ್ತೆ. ಅದರ ಬುಡ ಅಂತೂ ಸಕ್ಕರೆ ಇದ್ದಂಗೆ ಇರುತ್ತೆ. ಸುಕ್ರಿ ಖರ್ಜೂರ ನೋಡೋಕ್ಕೆ ಬಹಳ ಅಂದವಾಗೇನಿರಲ್ಲ, ಅದು ಗಿಡ್ಡ ಕುಳ್ಳಕ್ಕಿರುತ್ತೆ, ಆದರೆ ಬಹಳ ರುಚಿಕರವಾದ ಖರ್ಜೂರ ಅದು. ರಿಯಾದಲ್ಲಿ ಅಥವಾ ಅರಬ್ ದೇಶಗಳಲ್ಲಿ ಖರ್ಜೂರದಿಂದಲೇ ನೂರಾರು ಬಗೆಯ ತಿಂಡಿಗಳನ್ನು ಮಾಡ್ತಾರೆ, ನೂರಾರು ಬಗೆಯ ತಿನಿಸುಗಳನ್ನು ಮಾಡ್ತಾರೆ, ಸಿಹಿ ತಿನಿಸುಗಳನ್ನು ಮಾಡ್ತಾರೆ, ಬಿಸ್ಕತ್ತುಗಳನ್ನು ಮಾಡ್ತಾರೆ, ಕೇಕ್ಗಳನ್ನು ಮಾಡ್ತಾರೆ. ಅವುಗಳನ್ನು ಕೂಡ ಬೇಕರಿಗಳಲ್ಲಿ ಅಥವಾ ಸಿಹಿ ಅಂಗಡಿಗಳಲ್ಲಿ ಉಚಿತವಾಗಿ ಕೊಡ್ತಾರೆ. ನೀವು ರುಚಿಯನ್ನು ಎಷ್ಟಾದರೂ ನೋಡ್ಬೋದು, ಹೊಟ್ಟೆ ತುಂಬ ತಿನ್ಬೋದು. ಸೊ ಒಂದು ಹಣ್ಣು, ಒಂದು ಗಿಡ, ಒಂದು ಆ ಭೌಗೋಳಿಕ ಪ್ರದೇಶದಲ್ಲಿ ಸಹಜವಾಗಿ ಬೆಳೆಯೋ ಒಂದು ವೃಕ್ಷ ಒಂದು ಸಂಸ್ಕೃತಿಯ ಭಾಗವಾಗಿ, ಅವರ ಜನಜೀವನದ ಅಸ್ತಿತ್ವದ ಭಾಗವಾಗಿ ರೂಪು ತಳೆದಿರೋದು ಒಂದು ಅದ್ಭುತ. ಯಾಕಂದರೆ ಆ ಬಿಸಿಲನ್ನು ತಳೆದು ತಾಳ್ಕೊಂಡು ಆ ಕಡಿಮೆ ನೀರಿನಲ್ಲಿ ಈ ಗಿಡ ನಿಲ್ಲುತ್ತಲ್ಲ, ಅದೊಂಥರ ನನಗೆ ಬೆಟ್ಟದ ಮೇಲೆ ಗೊಮ್ಮಟ ನಿಂತ ಹಾಗೆ ಒಂದು ಗೊಮ್ಮಟನ ಧೀಮಂತಿಕೆ ಆ ಮರದಲ್ಲಿದೆ ಅಂತ ನನಗೆ ಅನ್ನಿಸ್ತು. ನಾವು ಸೌದಿಯಲ್ಲಿರುವಾಗ ಅಲುಲಾ ಅಂತ ಒಂದು ನಗರಕ್ಕೆ ಹೋಗಿದ್ವಿ. ಅತ್ಯಂತ ಪ್ರಾಚೀನವಾದ ಮತ್ತು ಯುನೆಸ್ಕೋ ಮಾನ್ಯ ಮಾಡಿರುವ ಹೆರಿಟೇಜ್ ಸೈಟ್ಸ್ ಇರುವ ಜಾಗ ಅದು. ಗುಹೆಗಳು ಅತ್ಯಂತ ಪ್ರಾಚೀನ ಕಾಲದ ದೊರೆಗಳು ಆಳಿದ ಪ್ರದೇಶ ಅದು. ಮತ್ತು ಅವರ ಸಮಾಧಿಗಳು ಅಲ್ಲಿ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಆ ಭಾಗದಲ್ಲಿ ಬಹುಶಃ ಅಂತರ್ಜಲ ಬಹಳ ರಿಚ್ ಆಗಿರ್ಬೋದು. ಅಲುಲಾ ಎಂಬ, ಅಂದರೆ ಜೋರ್ಡಾನ್ಗೆ ಹತ್ತಿರವಾಗಿರೋ ಒಂದು ಪಟ್ಟಣ ಅದು. ಮೆಕ್ಕಾ ಮದೀನಾದಿಂದ ಹೋಗಬೇಕು, ಅಲ್ಲಿಂದ ಒಂದು 500 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಖರ್ಜೂರದ ತೋಟಗಳ ಒಳಗಡೆ ನಾವು ಹೋಗೋಕ್ಕೆ ನಮ್ಗೆ ಅವಕಾಶ ಸಿಕ್ತು. ನಾವು ಕಾರನ್ನು ನಿಲ್ಲಿಸಿ ಬೇಲಿ ಬದಿ ಆ ಖರ್ಜೂರದ ತೋಟದ ಫೋಟೋಗಳನ್ನು ತೆಗಿತಾ ಇದ್ದೆ. ಅದರ ಮಾಲಕ ಅದನ್ನು ನೋಡ್ದ ಅಂತ ಕಾಣುತ್ತೆ. ಅವನು, ನಿಮಗೆ ತೋಟ ನೋಡೋಕ್ಕೆ ಇಷ್ಟ ಇದ್ದರೆ ದಯವಿಟ್ಟು ಒಳಗಡೆ ಬನ್ನಿ ಅಂತ ಕರೆದ. ನಾವು ಒಳಗಡೆ ಹೋಗಿ ಆ ತೋಟವನ್ನು ನೋಡಿದ್ವಿ. ಏನು ಕತ್ತೆತ್ತಿ ನೋಡಿದರೆ ಒಂದು 20-30 ಗರಿಗಳು, ಒಂದು ನವಿಲಿನ ಏನು ಸೋಗೆ, ನವಿಲಿನ ಒಂದು ಸೋಗೆ ಹಾಗೆ ಅದರ ಗರಿಗಳು. ಪ್ರತಿ ಮರದಲ್ಲೂ 20-30 ಕಪ್ಪಗೆ ಹಣ್ಣಾಗಿರುವ ಗೊಂಚಲುಗಳು. ಏನು ನೆಲದ ಮೇಲೆ ಬೇಕಾದಷ್ಟು ಖರ್ಜೂರಗಳು ಬಿದ್ದಿತ್ತು ಮರಳಿನ ನೆಲದ ಮೇಲೆ. ಮತ್ತು ಇಡೀ ಅರಬಸ್ತಾನದ ಹಕ್ಕಿಗಳೆಲ್ಲ ಆ ತೋಟದಲ್ಲೇ ಇದ್ದು, ಅವ್ರು ಯಾರೂ ಕೂಡ ಹಕ್ಕಿಗಳನ್ನು ಓಡಿಸ್ತಾ ಇರಲಿಲ್ಲ. ಯಾಕಂದರೆ ಅಷ್ಟೊಂದು ಸಮೃದ್ಧವಾಗಿ ಅಲ್ಲಿ ಖರ್ಜೂರ ಬೆಳೆದಿತ್ತು. ಅಲ್ಲಿ ನೋಡಿದೆ ಭಾರತೀಯರು ಮತ್ತು ಬಾಂಗ್ಲಾದೇಶಿಗಳು ಆ ತೋಟವನ್ನು ನೋಡ್ಕೊಳ್ತಾ ಇದ್ದರು. ಅಲುಲಾದಲ್ಲಿ ಇಡೀ ಅರಬಸ್ತಾನದ ಅತ್ಯಂತ ಸುಂದರವಾದ ತೋಟಗಳಿವೆ. ಖಸೀಮ್ನಲ್ಲಿ ಕೂಡ ಅತ್ಯಂತ ಸುಂದರವಾದ ತೋಟಗಳಿವೆ. ಸೊ ಬಾಲ್ಯದಲ್ಲಿ ನಮ್ಮ ಬದುಕಿನ ಭಾಗವಾಗಿದ್ದ ಆ ಪುಟ್ಟ ಹಣ್ಣು ನನಗೆ ಆ ಹಣ್ಣು ಬೆಳೆಯುವ ಪ್ರದೇಶಕ್ಕೆ ಸೆಳ್ಕೊಂಡು ಹೋಯಿತು. ಮತ್ತು ಅಲ್ಲಿ ಹೋಗಿ ಆ ತೋಟಗಳಲ್ಲಿ ಓಡಾಡುವಾಗ ನಮ್ಮ ಬಾಲ್ಯದ ಆ ನೆನಪುಗಳನ್ನು ನಾನು ಮತ್ತೆ ಸ್ಮರಿಸ್ಕೊಂಡೆ. ಅದು ಅರಬ್ಬರ ಧಾರ್ಮಿಕ ಆಚರಣೆಗಳಲ್ಲಿ ಖರ್ಜೂರ ಬೆರೆತು ಹೋಗಿದೆ. ಅವರ ಆರ್ಥಿಕತೆಯ ಭಾಗವಾಗಿದೆ. ಯಾಕಂದರೆ ಇಡೀ ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಖರ್ಜೂರ ರಫ್ತಾಗುತ್ತೆ. ಅಲ್ಲಿನ ಕೃಷಿಯ ಭಾಗವಾಗಿದೆ, ಅಲ್ಲಿನ ಸಂಸ್ಕೃತಿಯ ಭಾಗವಾಗಿದೆ, ಅಲ್ಲಿನ ಆಹಾರ ಪದ್ಧತಿಯ ಭಾಗವಾಗಿದೆ. ಒಂದು ಮರ, ಒಂದು ಹಣ್ಣು ಒಂದು ಸಮುದಾಯದ, ಒಂದು ದೇಶದ ಸಂಸ್ಕೃತಿಯಲ್ಲಿ ಒಂದು ಕೇಂದ್ರ ಸ್ಥಾನವನ್ನು ಪಡೆದಿರುವಂತಹದ್ದೇನಾದರೂ ಒಂದು ಚಿತ್ರವನ್ನು ಕಲ್ಪಿಸ್ಕೊಂಡ್ರೆ ಅದು ಈ ಮರುಭೂಮಿ ದೇಶಗಳು ಮತ್ತು ಖರ್ಜೂರ ಅಂತ ಅನಿಸುತ್ತೆ. ಆದರೆ ಈ ಖರ್ಜೂರ ಮರುಭೂಮಿಗೆ ಸೀಮಿತ ಆಗದೆ ಜಗತ್ತಿನ ಬೇರೆ ಬೇರೆ ಭಾಗಗಳಿಗೆ ಹೋಯಿತು. ನಮಗೆ ರವೀಂದ್ರನಾಥ್ ಟ್ಯಾಗೂರ್ ಅವರ ಕಾಬೂಲಿವಾಲ ಕತೆ ನೆನಪಿಗೆ ಬರ್ತಾ ಇದೆ. ಅವನು ಅಫ್ಘಾನಿಸ್ತಾನದಿಂದ ಕೋಲ್ಕತ್ತಾಕ್ಕೆ ಖರ್ಜೂರ ಮಾಡೋಕ್ಕೆ ಬಂದವನು. ಬಹುಶಃ ಮರುಭೂಮಿಯ ದೇಶಗಳ ಈ ಸಾಂಸ್ಕೃತಿಕ, ಧಾರ್ಮಿಕ, ವ್ಯಾಪಾರಿ ಸಂಬಂಧಗಳನ್ನು ಬೆಸೆಯೋದ್ರಲ್ಲಿ ಅಲ್ಲಿನ ಗುಲಾಬಿ ಮತ್ತು ಅದರ ಪರಿಮಳ ಮತ್ತು ಅಲ್ಲಿನ ಕುದುರೆಗಳ ಒಂದು ವಹಿವಾಟು ಮತ್ತು ಖರ್ಜೂರ ಇವು ಅದರ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಕೂಡ ಬೆಸ್ತಿವೆ ಅಂಥೇಳಿ ನನಗನ್ನಿಸ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.